ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. K S R T C ಮಂತ್ರಿಗಳೇ, ನೀವೆಲ್ಲಿದ್ದೀರಿ? ವಿದ್ಯಾರ್ಥಿಗಳ ಸಮಸ್ಯೆ ದೊಡ್ಡ ಸಮಸ್ಯೆ ಆಗಿದೆ. ಶಾಲೆಗೆ ಹೋಗದಂಥ ಪರಿಸ್ಥಿತಿ ಇದೆ. ಒಂದು ಬಸ್ಸಿನಲ್ಲಿ ಎರಡು ಟ್ರಿಪ್ ಆಗುವಷ್ಟು ಜನರನ್ನು ತುಂಬಿಕೊಂಡು ಹೊಂಟಿದ್ರೆ ಕುರಿ ಕುರಿಗತ್ಲೆ. ನಾವೇನು ಹೇಳಿದ್ವಿ ಸರ್ಕಾರಕ್ಕೆ, ಐದು ಸಾವಿರ ಬಸ್ಸುಗಳನ್ನು ಖರೀದಿ ಮಾಡಿರಿ ಮತ್ತು ಡಿಪೋ ಮ್ಯಾನೇಜರ್ ಒಂದು ಮೀಟಿಂಗ್ ಕರ್ರಿ. K S R T C ಮಂತ್ರಿಗಳಿಗೆ ಹೇಳ್ತೇವೆ ಮತ್ತು ಮುಖ್ಯಮಂತ್ರಿಗಳು ಕೂಡ K S R T C ಮಂತ್ರಿಗಳನ್ನ ಕರೆಸ್ಬೇಕು, ಲೆಫ್ಟ್ ಹ್ಯಾಂಡ್ ತೊಗೋಬೇಕು. ಯಾಕಂದ್ರೆ ಯಾರಾದರೂ ಒಂದು ಹುಡುಗ ಬಿದ್ದು ಸತ್ತಂದರೆ ಒಂದು ಬಸ್ ಸುಟ್ರಂದ್ರೆ ಏನು ಮಾಡೋರು? ಈಗ ಸಕ್ಕರೆ ಫ್ಯಾಕ್ಟ್ರಿ ಏನು ಒಳಗಡೆ ಹೋಗಿ ಇಪ್ಪತ್ತು ಟ್ಯಾಕ್ಟರ್ ಸುಟ್ರಿಲ್ಲ, ಆ ರೀತಿ ಒಂದು ಸುಡವ್ರೆ ಈಗ ಅಂಥ ಪರಿಸ್ಥಿತಿ ಇದೆ. ಗೋಕಾಕ ಬಸ್ ಸ್ಟ್ಯಾಂಡ್ದಾಗ ಹೋಗಿ ನೋಡ್ರಲ್ಲ, ಅಲ್ಲಿ ಎಷ್ಟೆಷ್ಟು ಗಾಯಗಳಾಗ್ತವೆ ಪ್ರತಿದಿನ, ಅದು ಯಾರು ಹೇಳ್ತಾ ಇಲ್ಲ. ಡಿಪೋ ಮ್ಯಾನೇಜರ್ ಗೊತ್ತಿದೆ ಯಾವ ಟೈಮ್ದಲ್ಲಿ ಎಷ್ಟು ಬಸ್ಸುಗಳನ್ನು ಬಿಡಬೇಕು, ಎಲ್ಲಿ ಹೋದರೆ ಎಷ್ಟು ಹುಡುಗರು ಏರ್ತಾರೆ, ಏನೂ ಇಲ್ಲ. ಮಧ್ಯದಲ್ಲಿರ್ತಕ್ಕಂಥ ಊರುಗಳ ಪರಿಸ್ಥಿತಿ ಏನು, ಅಲ್ಲಿ ಬಸ್ಸನ್ನು ನಿಲ್ಲೋದಿಲ್ಲ, ಯಾಕೆ ತುಂಬಿರ್ತೈತೆ. ಅದೇ ವೇಳೆಯಲ್ಲಿ ಒಂದು ಬಸ್ ಬಿಡುವ ನಾಲ್ಕು ಬಸ್ಗಳನ್ನು ಬಿಟ್ಟರೆ ನಂತರ ಲಾಂಗ್ ರೂಟ್ ಬಸ್ಗಳು ಹೆಚ್ಚು ನಿಮ್ಮದು ದುಡ್ಡು ಗಳಿಸಲಿಕ್ಕೆ, ಆ ರಾಂಗ್ ಲಾಂಗ್ ರೂಟ್ ಬಸ್ಗಳು ನಿಲ್ಲೋದಿಲ್ಲ. ಮತ್ತು ಏನಾದರೂ ಅನಾಹುತ ಆದರೆ ಕಂಡಕ್ಟರ್ನ ಸಸ್ಪೆಂಡ್ ಮಾಡ್ತಾರೆ ಅಥವಾ ಡ್ರೈವರ್ನ ಸಸ್ಪೆಂಡ್ ಮಾಡ್ತಾರೆ. ಅದು ಬಿಟ್ಟು ಈಗ ದೊಡ್ಡ ಸಮಸ್ಯೆ ಇದೆ. ನಾವು K S R T C ಮಂತ್ರಿಗಳಿಗೆ ಹೇಳ್ತಾ ಇದ್ದೇವೆ, ನೀವು ಮಲಗಿದ್ದೀರ ಅಂತ. ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಬೇಕಲ್ಲ. ಈ ಗ್ಯಾರಂಟಿಗಳನ್ನು ಬಂದ್ ಮಾಡಂತ ಹೇಳತ್ತಿಲ್ಲ, ಫ್ರೀ ಬಸ್ ಬಂದ್ ಮಾಡ ಹೇಳತ್ತಿಲ್ಲ. ಅಲ್ಲಿ ಜಿ ಎಸ್ ಟಿ ಯಾರು ತುಂಬ್ತಾರೆ, ಇನ್ಕಮ್ ಟ್ಯಾಕ್ಸ್ ಯಾರು ತುಂಬ್ತಾರೆ ಮಹಿಳೆ, ಅವನ್ನ ಕಟ್ ಮಾಡ್ರಲ್ಲ. ನಂತರ ಎಲ್ಲರಿಗೂ ಪಾಸ್ ಕೊಡುವಂಥ ವ್ಯವಸ್ಥೆ ಮಾಡ್ರಿ. ಈಗೇನು ಹೇಳ್ತಾರೆ ಸಾರಿಗೆ ಮಂತ್ರಿ, ನಾವು ಮುಂದಿನ ವರ್ಷ ವಿದ್ಯಾರ್ಥಿಗಳಿಗೆ ಫ್ರೀ ಬಸ್ ಪಾಸ್ ಕೊಡ್ತೇವೆ ಅಂತ. ಈ ವರ್ಷ ಯಾಕೆ ಮಾಡತ್ತಿಲ್ಲ? ಒಂದೇ ಒಂದು ಹೇಳಿಕೆ ಕೊಟ್ಟ ಫ್ರೀ ಮಾಡ್ಬೋದಿತ್ತಲ್ಲ. ಅಂದರೆ ವಿದ್ಯಾರ್ಥಿಗಳ ಬಗ್ಗೆ ನಿಮಗೆ ಕಲ್ಪನೆ ಇಲ್ಲ. ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಓಟು ಬೀಳಂಗಿಲ್ಲ, ಅಂದರೆ ಕಾಲೇಜ್ ವಿದ್ಯಾರ್ಥಿಗಳು ಓಟು ಬೀಳಂಗಿಲ್ಲ, ಅವ್ರ ಪಾಲಕರು ಓಟು ಬೀಳಂಗಿಲ್ಲ, ನಂತರ ಪುರುಷರು ಓಟು ಬೀಳಂಗಿಲ್ಲ, ಯಾರು ಟಿಕೆಟ್ ತೆಗೆದಾರ ಸೀಟ್ ತೆಗಿಯಂಗಿಲ್ಲ, ಅವು ಬೀಳಂಗಿಲ್ಲ. ಅಂದ್ರೆ ತೊಂಬತ್ತು ಪರ್ಸೆಂಟ್ ಲಾಸ್ ಇದೆ ಇಲ್ಲಿ ಸರ್ಕಾರಕ್ಕೆ. ನೀವೇನು ತಿಳ್ಕೊಂಡ್ರೆ ನಮ್ದು ಐದುನೂರು ಕೋಟಿಗಿಂತ ಹೆಚ್ಚ ಮಹಿಳೆಯರು ಪ್ರಯಾಣ ಮಾಡಿದ್ರಂತ ದೊಡ್ಡ ಹೆಮ್ಮೆ ಹೆಮ್ಮೆ ಪಟ್ರಲ್ಲ, ಬೇಡ ಅಂತಾರೆ. ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ಬೇಕಲ್ಲ, ಯಾಕಂದ್ರೆ ಗ್ಯಾರಂಟಿ ಮಾಡಿದ್ದು ವೋಟ್ ಬ್ಯಾಂಕ್ ಸಲುವಾಗಿ. ಆದ್ರೆ ಅಲ್ಲಿ ಬಿಹಾರದಲ್ಲಿ ಏನಾಯ್ತು, ನಿಮ್ದು ವೋಟ್ ಬ್ಯಾಂಕ ಎಲ್ಲ ಜೀರೋ ಆಯ್ತು. ಏನೋ ಪ ಪ್ರಥಮ ಬಾರಿ ಆರಿಸಿ ಬಂದಿದ್ದಾರೆ, ಮುಂದೆ ನೀವು ಬರೋದೇನಿಲ್ಲ. ಕಾಂಗ್ರೆಸ್ ಸರ್ಕಾರ ದಿವಾಳಿ ಹೋಗ್ತದೆ. ಕುಮಾರಸ್ವಾಮಿ ಮತ್ತು ಬಿ ಜೆ ಪಿ ಸರ್ಕಾರ ಮುಂದಿನ ಸಲ ಆಡಳಿತವನ್ನು ನಡೆಸೇ ನಡೆಸ್ತಾರೆ ಅವರು. ಇಲ್ಲಿ ಸುಧಾರಿಸಿ ಹೋದರೆ ಎಲ್ಲ ಬಸ್ ಸ್ಟ್ಯಾಂಡ್ ಹೋಗ್ರಿ, ಯಾವುದೇ ತಾಲೂಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಅಡ್ಡಾಡಿ ಬರ್ರಿ, ಅಲ್ಲಿ ಎಲ್ಲ ಇದೇ ಪರಿಸ್ಥಿತಿ ಇದೆ. ಅಂದರೆ ಗ್ರಾಮೀಣ ಭಾಗದ ಏನು ವಿದ್ಯಾರ್ಥಿಗಳೇನೆಂದರೆ ಶಾಲೆಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ಒಂದನೇದು. ಎರಡನೇದು, ಲೇಡೀಸ್ ಏನು ವಿದ್ಯಾರ್ಥಿಗಳು ಅವ್ರ ತೊಂದರೆ ಹೇಳ್ತಿರೋದು, ಇದನ್ನು ಗಮನಿಸಬೇಕಾಗ್ತದೆ. ಇಲ್ಲಿ ಫೋಟೋಗಳು ಕೆಲವೊಂದು ಫೋಟೋಗಳನ್ನು ನಾವು ಹಾಕಿದೆ, ಆ ವಿಡಿಯೋ ನೋಡಿರಿ. ಒಟ್ಟಾರೆ ಸರ್ಕಾರ ಎಚ್ಚೆತ್ಕೊಳ್ಳೋದು ಹೋದರೆ ದೊಡ್ಡ ಅನಾಹುತ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಮಂತ್ರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾಕಂದರೆ ಹಿರಿಯ ನಾಗರಿಕರಿಗೆ ಅಲ್ಲಿ ಕೂಡ್ಲಿಕ್ಕೆ ಸ್ಥಳ ಇಲ್ಲ. ನಂತರ ರೂಲ್ಸ್ ಏನು ಮಾಡಿದ್ರಿ ಶಕ್ತಿ ಯೋಜನೆಗೆ? ಒಂದು ಟಿಕೆಟ್ ತೆಗೆದ್ರೆ fifty fifty percent fifty free. ನಂತರ ಫಿಫ್ಟಿ ಯಾರು ಟಿಕೆಟ್ ತೆಗೆದಿರ್ತಾರೆ ಅವ್ರಿಗೆ ಕೊಡೋಂಥ ರೂಲ್ಸನ್ನೇ ಇದೆಯಲ್ಲ, ಅದರ ರೂಲ್ಸ್ ಯಾರು ಪಾಲಿಸ್ತಾ ಇದ್ದಾರೆ? ಕಂಡಕ್ಟರ್ ಮಾತನಕ ಪ್ರಯಾಣಿಕನ ಕೇಳೋದಿಲ್ಲ. ಏನಾದರೂ ಹೊಡೆದಾಟ ಆಯ್ತಂದರೆ ಕಂಡಕ್ಟರ್ನ ಜವಾಬ್ದಾರಿ ಅಂತ ಹೋಗ್ತಾರೆ, ಎಫ್ ಐ ಆರ್ ಮಾಡ್ತಾರೆ. ಇಷ್ಟೆಲ್ಲ ಗದ್ದಲಿದೆ. ನಂತರ ಇನ್ಕ್ರಿಮೆಂಟ್ ಕೊಟ್ಟಿಲ್ಲ, ಎರಡೂವರೆ ವರ್ಷ ಆಯ್ತು ಸಿದ್ದರಾಮಯ್ಯ ಅವರೇ, ಕಂಡಕ್ಟರ್ಗೆ ಇನ್ಕ್ರಿಮೆಂಟ್ ಕೊಟ್ಟಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಹದಿನೈದು ಪರ್ಸೆಂಟ್ ಇನ್ಕ್ರಿಮೆಂಟ್ ಕೊಡಂತಿದ್ರು, ಅದನ್ನು ಕೊಟ್ಟಿಲ್ಲ. ಮತ್ತು ಸುಮ್ಮನೆ ನಮ್ಮದು K S R T C ಲಾಭದಲ್ಲಿದೆ ಅಂತ ತೋರಿಸ್ತಾರೆ. ಲಾಭದಲ್ಲಿದ್ದರೆ ಮತ್ತು ಅವ್ರಿಗೆ ಇನ್ಕ್ರಿಮೆಂಟ್ ಯಾಕೆ ಕೊಡಲಿಲ್ಲ? ಒಟ್ಟಾರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿ ಪರಿಸ್ಥಿತಿ ಭಾಳ ಕೆಟ್ಟಿದೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಪಾಲಕರು ಕೂಡ ಮನೆಗೆ ಹುಡುಗ ಬರ್ತಾನೋ ಇಲ್ಲೋ ಅನ್ನುವಂಥ ಪರಿಸ್ಥಿತಿ ಇದೆ. ಚಿಟಾವ್ರದ ಹೇಳ್ತಾ ಇಲ್ಲ, ತಾಲೂಕು ಪೊಲೀಸವ್ರು ಹೇಳ್ತಾ ಇಲ್ಲ. ಗ್ರಾಮೀಣ ಮಟ್ಟದಿಂದ ಏನು ತಾಲೂಕು ಪೊಲೀಸ್ಗಳಿಗೆ ಓದ್ಲಿಕ್ಕೆ ಬರ್ತಾರೆ, ಹೋಬಳಿ ಮಟ್ಟದಲ್ಲಿ ಓದ್ಲಿಕ್ಕೆ ಬರ್ತಾರೆ, ಅವರಿಗೆ ಪ ತೊಂದರೆ ಇದೆ. ಬೆಳಗಾವದಿಂದ ಅವರೆಲ್ಲ ನೀವು ಅಂಕ್ಲಿವರೆಗೆ ಎಷ್ಟು ಹತ್ತು ಹದಿನೈದು ಊರುಗಳತ್ತವೆ, ಯಾರೂ ನಿಲ್ಲೋದಿಲ್ಲ. ಡೈರೆಕ್ಟ್ ಬಸ್ಸ ಬೆಳಗಾವಿ ಟು ಬಿಜಾಪುರ ಅದು ಸ್ವಲ್ಪ ನಿಲ್ತೈತೆ, ಆದರೂ ಫುಲ್ ತುಂಬಿರ್ತೈತೆ ಅದು. ಯಮಕನಮರಡಿ ತುಂಬ ತುಂಬಿರ್ತೈತೆ ಅದು. ಇಂಥ ಪರಿಸ್ಥಿತಿ ಪ್ರತಿಯೊಂದು ತಾಲೂಕಿನಲ್ಲಿದೆ. ಗೋಕಾಕದಲ್ಲಿ ಹೋದರಂತೂ ಶಾಸಕರೇ ನೀವು ಮಲಗಿದರೆ ಕಾಣ್ತೈತೆ ಅದು. ರಮೇಶ್ ಜಾರಕಿಹೊಳಿ ನೀವು ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೋಗಿ ನೋಡ್ರಲ್ಲಿ, ನಿಮಗೂ ಮತ ಹಾಕಿದಾರೆ ಅವರು. ಮುಖ್ಯಮಂತ್ರಿಗೆ ಹೇಳ್ರಿ, ನಿಮ್ಗೆ ಹೇಳಲಿಕ್ಕೆ ರೈಟ್ ಇದೆ. ನಂತರ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ ಈ ಬಗ್ಗೆ ಚರ್ಚೆ ಆಗಬೇಕು. ಈ ಸಲ ವಿದ್ಯಾರ್ಥಿಗಳ ಗೋಳ ಬಗ್ಗೆ ಚರ್ಚೆ ಆಗಲೇಬೇಕು. ಮತ್ತು ತಯಾರು ಮಾಡ್ಕೊಂಡು ನೀವು ಬೆಳಗಾವಿ ಜಿಲ್ಲಾ ಶಾಸಕರು ಹೋಗ್ರಿ. ಯಾಕಂದ್ರೆ ಡಿಪೋ ಮ್ಯಾನೇಜರ್ ಕೂಡ ನಿಮ್ಮ ಹೇಳಿದಂಥ ಮಾತನ್ನು ಕೇಳುವಂಥ ಪರಿಸ್ಥಿತಿ ಅವರು ಕೂಡ ಇಲ್ಲ. ಯಾಕಂದ್ರೆ ಬಸ್ಗಳಿಲ್ಲ. ಬಸ್ಗಳನ್ನು ಹೆಚ್ಚು ಮಾಡೋದಂತ ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಇದ್ದೇವೆ. ಇನ್ನೊಂದು ಒಂಬತ್ತು ನೂರು ಸಾವಿರ ಕೋಟಿ ಸಾಲ ಆಗಲ್ಲ, ಯಾರು ಬೇಡ ಅಂತಾರೆ. ಐದು ಸಾವಿರ ಬಸ್ಗಳನ್ನು ಬೇಗ ನೀವು ಖರೀದಿ ಮಾಡಬೇಕು. ಈ ವಿದ್ಯಾರ್ಥಿಗಳ ಗೋಳನ್ನು ತಪ್ಪಿಸಬೇಕು ಅಂತ ಕೇಳ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.